ನಾನಿಲ್ಲಿ ಹಲವಾರು ಬಾರಿ ಕರಡಿಗುಡ್ಡಕ್ಕೆ ಬಂದಿದ್ರು, ಮೊದಲು ಎಷ್ಟು ಬರ್ತಿದ್ದೆ ಅಷ್ಟು ಬಂದಿಲ್ಲ. ಮೊದಲು ಹಗಲೆಲ್ಲ ಬರ್ತಿದ್ದೆ ನಾನು. ಆದ್ರೆ ನಾ ಇಷ್ಟು ಮಾತು ಹೇಳ್ತೇನೆ, ನಾನು ಎಲ್ಲೇ ಇದ್ರೂ ನಿಮ್ಮನ್ನ ಮಾತ್ರ ನಾನು ಮರ್ತಿಲ್ಲ. ಕ್ಷೇತ್ರದ ಅಭಿವೃದ್ಧಿಯನ್ನ ನಮ್ಮ ಕ್ಷೇತ್ರದಲ್ಲಿ.
ಕರಡಿಗುಡ್ಡ ಉಪ್ಪಿನಬೆಟಗೇರಿ ಗ್ರಾಮದಲ್ಲಿ ಪ್ರಲ್ಹಾದ ಜೋಶಿ ಬಿರುಸಿನ ಪ್ರಚಾರ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ದೇಶಕ್ಕೆ ಮೋದಿ ಮತ್ತೊಮ್ಮೆ ಪ್ರಧಾನಿ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪ್ರಲ್ಹಾದ ಜೋಶಿ ಅವರನ್ನ ಐದನೇ ಬಾರಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕೆಂದು ಪ್ರಲ್ಹಾದ ಜೋಶಿ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಅವರು ಕರಡಿಗುಡ್ಡ ಗ್ರಾಮದ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಪ್ರತಿಯೊಬ್ಬರಿಗೆ ಹೊಲಿಗೆ ತರಬೇತಿ ಜೊತೆಗೆ ವೇತನವನ್ನ ಕೇಂದ್ರ ಸರ್ಕಾರವು ಹೊಲಿಗೆ ಯಂತ್ರ ಕೂಡ ನೀಡಿದ್ದೇವೆ ಎಂದರು. ಮಲಪ್ರಭಾ ನದಿಯ ನೀರು ಸರಬರಾಜು ಮಾಡಲು ಮೋದಿ ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಮಹಿಳಾ ಸಹಾಯ ಸಂಘಗಳಿಗೆ ಕೌಶಲ್ಯ ತರಬೇತಿ ಜೊತೆಗೆ ಸಾಲ ಸೌಲಭ್ಯ, ಸಬ್ಸಿಡಿ ಹಣ, ಉಜ್ವಲ್ ಗ್ಯಾಸ್ ಸಿಲಿಂಡರ್ವನ್ನ ಬಿಜೆಪಿ ಸರ್ಕಾರ ನೀಡಿದೆ. ಆಯುಷ್ಮಾನ್ ಕಾರ್ಡ್ ವಿತರಣೆ ಮಾಡಿರುತ್ತೇವೆ ಎಂದು ಹೇಳಿದರು. ಮಾಜಿ ಶಾಸಕ ಅಮೃತ್ ದೇಸಾಯಿ ಮಾತನಾಡಿ, ಗ್ರಾಮದ ದೇವಸ್ಥಾನ ನಿರ್ಮಾಣಕ್ಕೆ ಸರ್ಕಾರ ಅನುದಾನ ಬಿಡುಗಡೆ ಮಾಡಲಾಗಿದೆ, ಆದರೆ ಕಾಂಗ್ರೆಸ್ ಸರ್ಕಾರ ತಡೆ ಹಿಡಿದಿದೆ ಎಂದು ಆರೋಪಿಸಿದರು. ಮಾಜಿ ಶಾಸಕಿ ಸೀಮಾ ಮಸೂತಿ ಮಾತನಾಡಿ, ವಾಜಪೇಯಿ ಸರ್ಕಾರ ನಮ್ಮ ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ರೈತ ಖಾತೆ ಹಣ ಜಮಾ ಮಾಡುವುದು ಪ್ರಾರಂಭಿಸಿದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಶಾಸಕ ಅಮೃತ್ ದೇಸಾಯಿ, ಸೀಮಾ ಮಸೂತಿ, ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್, ನಿಜನಗೌಡ ಪಾಟೀಲ್, ಗಂಗಾಧರ್ ಪಾಟೀಲ್ ಕುಲಕರ್ಣಿ, ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ, ನಮ್ಮ ಅಭ್ಯರ್ಥಿಯಾದಂತ ಪ್ರಲ್ಹಾದ ಜೋಶಿ ಅವರಿಗೆ. ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ ಕರಡಿಗುಡ್ಡ ಗ್ರಾಮಕ್ಕೆ ಆಗಮಿಸಿದಂತ ಹಿರಿಯ ಸಹೋದರರು ಸಂಸದರಾದಂತ ಪ್ರಲ್ಹಾದ ಜೋಶಿ ಅವರೇ, ನಮ್ಮ ಮಾಜಿ ಶಾಸಕರು ಸಹೋದರರಾದಂತ ಅಮೃತ್ ದೇಸಾಯಿ ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಪಕ್ಷದ ಹಿರಿಯ ಕಾರ್ಯಕರ್ತ ಬಂಧುಗಳೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ಬಂದಂತ ಕರಡಿಗುಡ್ಡ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಹಾಗೂ ಮಾಧ್ಯಮದ ಮಿತ್ರರೇ, ನೀವೆಲ್ಲ ಎಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ಗೆ ಮತ ಹಾಕಿದಾಗೂ ಕೂಡ ನಮ್ಮ ಅಕೌಂಟಿಗೆ ಒಂದ್ ರೂಪಾಯಿ ಬಂದಿದ್ದ ಇತಿಹಾಸವನ್ನ ನಾವು ನೋಡಿಲ್ಲ. ಆದ್ರೆ ಯಾವಾಗ ವಾಜಪೇಯಿ ಅವರು ಪ್ರಧಾನಿ ಆದ್ರು ಅವಾಗಿನಿಂದ ಕೋಳಿ, ಕುರಿ, ಎಮ್ಮೆ, ಆಕಳಗೆ ಸತ್ರ ಅವದಕ್ಕ ವಿಮೆ ಪರಿಹಾರ ಅಂತ ಇದೆ. ಆದ್ರೆ ರೈತ ಬೆಳೆದಂತ ಬೆಳೆಗೆ ಒಂದು ಯಾವುದೇ ಪರಿಹಾರ ಇಲ್ಲದಂತ ಸಂದರ್ಭದಲ್ಲಿ ರೈತನ ಬೆನ್ನೆಲುಬಾಗಿ ನಾನು ಇರ್ತೇನೆ ಅಂತ ಹೇಳಿ ಅವರು ಬೆಳೆ ವಿಮೆ ಯೋಜನೆಯನ್ನ ಜಾರಿಗೆ ತಂದಾಗಿನಿಂದನೂ ಕೂಡ ನಿಮ್ ಕಿಸೆದಲ್ಲಿ ಆ ಏನೋ ಪರಿಹಾರದ ರೂಪದಲ್ಲಿ, ವಿಮೆ ರೂಪದಲ್ಲಿ ನಮ್ಮ ಕಿಸೆಯಲ್ಲಿ ಇವತ್ತು ಹಣ ಬರ್ತಾ ಇದೆ ಅಂದ್ರೆ ಅದು ವಾಜಪೇಯಿ ಅವರು ಕೊಟ್ಟಂತ ಒಂದು ಕೊಡುಗೆ ಅಂತ ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕಾಗತ್ತೆ. ನಂತರ ಎರಡ್ ಸಾವಿರದ ಹದಿನಾಲ್ಕರಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಾಗ್ಲಿಂದನೂ ಕೂಡ ನಾನು ರೈತನಿಗೆ ಬೀಜ ಗೊಬ್ಬರ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಕೃಷಿ ಸನ್ಮಾನ ಎನ್ನುವಂತ ಯೋಜನೆ ಮುಖಾಂತರ ಆರು ಸಾವಿರ ರೂಪಾಯಿ ಹಾಕುವಾಗ ಅದ್ರ ಜೊತೆಗೆ ನಾನು ನಾಲ್ಕು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಯಡಿಯೂರಪ್ಪನವ್ರು ಕೊಟ್ಟಿದ್ರು. ಇವತ್ತ ಬಿಟ್ಟಿ ಭಾಗ್ಯನ ಮುಂದುವರಿಸಬೇಕು ಈ ಲೋಕಸಭಾ ಚುನಾವಣೆವರೆಗೂ ಅಂತ ಹೇಳಿ ದೃಷ್ಟಿ ಒಳಗಿಟ್ಕೊಂಡು ಕಾಂಗ್ರೆಸ್ನವರು ಆ ನಾಲ್ಕು ಸಾವಿರ ರೂಪಾಯಿನೂ ಕೂಡ ನಿಮ್ಮ ಹಣವನ್ನ ನುಂಗಿ ನೀರು ಕುಡಿದಿದ್ದಾರೆ. ಅದನ್ನೆಲ್ಲ ನಿಮ್ಗೆ ಗೊತ್ತಿದೆ. ಹೀಗೆ ಸಾಕಷ್ಟು ಇವತ್ತು ಸರ್ಕಾರದ ಸೌಲಭ್ಯಗಳು, ಸಿಲಿಂಡರ್ ಕೊಟ್ಟಂತದ್ದು, ಯಾವ ತಾಯಿ ಕಟ್ಟಿಗೆ ಕುಳ್ಳನ್ನು ಹಚ್ಚಿ ಅಡಿಗೆ ಮಾಡ್ತಾ ಇದ್ಲು ಆ ಹೆಣ್ಣು ಮಕ್ಕಳಿಗೆ ಕಣ್ಣೀರಲ್ಲಿ ನೀರು ಕಣ್ಣೀರು ಬರಬಾರ್ದು, ನನ್ನ ತಾಯಿ ಕಣ್ಣಲ್ಲಿ ನೀರು ಬಂದಿದೆ, ಇನ್ನು ಉಳಿದಂತ ಬಡ ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಬರಬಾರ್ದು ಅಂತ ಸಿಲಿಂಡರ್ ಕೊಟ್ಟಂತ, ಉಚಿತವಾಗಿ ಸಿಲಿಂಡರ್ ಕೊಟ್ಟಂತ ಯಾವ್ದಾದ್ರು ಪ್ರಧಾನಿ ಇದ್ರ, ಮಹಿಳೆಯರ ಬಗ್ಗೆ ಕಾಳಜಿ ಇರುವಂತ ವ್ಯಕ್ತಿ ಇದ್ರೆ ಅದು ನಮ್ಮ ನರೇಂದ್ರ ಮೋದಿ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಹೀಗೆ.
ಕರಡಿಗುಡ್ಡ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಇಂತಹ ಒಂದು ಉರಿ ಬಿಸಿಲಿನಲ್ಲೂ ಸಹಿತ ಇಷ್ಟೊಂದು ಸಂಖ್ಯೆಯಲ್ಲಿ ಕರಡಿಗುಡ್ಡ ಗ್ರಾಮದ ಎಲ್ಲ ಗುರು ಹಿರಿಯರು, ಯುವ ಮಿತ್ರರು, ತಾಯಂದಿರು ಸೇರಿದ್ದಕ್ಕೆ ನಾನು ಹೃದಯ ಹೃದಯಪೂರ್ವಕ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ಇವ್ರಿಗೆ ಹತ್ತು ದಿವಸಕ್ಕೆ ಹದಿನೈದು ದಿವಸಕ್ಕೆ ಕರಡಿಗುಡ್ಡಕ್ಕೆ ಬಂದು ಭಾಷಣ ಮಾಡ್ತಿರ್ತೇನೆ. ನನ್ನ ಭಾಷೆ ನಿಮಗೂ ಬೇಸರ ಆಗಿರ್ಬೇಕು ಮೋಸ್ಟ್ಲಿ. ನಿಮ್ಮೆಲ್ಲರೂ ಆಶೀರ್ವಾದದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ನನಗೆ ಹದಿನೆಂಟು ನೂರಕ್ಕೂ ಹೆಚ್ಚು ಮತಗಳ ಅಂತರವನ್ನ ಕರಡಿಗುಡ್ಡದಲ್ಲಿ ಕೊಟ್ಟಿದ್ರಿ. ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರು ಮತಗಳನ್ನ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಅಂತರವನ್ನ ಕೊಟ್ಟಿದ್ರಿ. ಈ ಸರಿ ಎರಡೂವರೆ ಸಾವಿರ ಮತಗಳ ಅಂತರದಿಂದ ಅವ್ರನ್ನ ಕರಡಿಗುಡ್ಡದಲ್ಲಿ ಗೆಲ್ಲಿಸಬೇಕನ್ನುವಂತ ಒಂದು ಮನವಿಯನ್ನು ಮಾಡ್ತಾ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಸೀಮಕ್ಕ ಮಸೂತಿ ಅವರು ಹೇಳಿದ್ರು. ಈಗ ನಮ್ಮ ಅವಧಿಯಲ್ಲಿದ್ದಾಗ ಏನೇನು ಅಭಿವೃದ್ಧಿ ಮಾಡಿದ್ದೇವೆ ನಿಮ್ಗೆಲ್ಲ ಗೊತ್ತೈತಿ. ಇನ್ನು ನಾನು ಮಾತು ಕೊಟ್ಟು ಹೋಗಿದ್ದೆ ಅವಾಗ, ಮಲ್ಲಿಕಾರ್ಜುನ ದೇವಸ್ಥಾನವನ್ನ ಮುಗಿಸ್ಕೊಡುವಂತ ಜವಾಬ್ದಾರಿ ನಂದು ಅಂತ ಹೇಳಿ. ಆಲ ಮೂವತ್ತ್ ಮೂರು ಲಕ್ಷ ರೂಪಾಯಿಯನ್ನ ಈ ಸರ್ಕಾರ ಮೂವತ್ತ್ ಮೂರು ಲಕ್ಷ ರೂಪಾಯಿಯನ್ನ ಈ ಸರ್ಕಾರ ನಾವು ಹಾಕಿದ್ದನ್ನ ತಡೆ ಹಿಡ್ದೈತಿ. ಹಿಂದ್ ತಗೊಳಕ್ ಅವ್ರ ಅಪ್ಪಗೂ ಬರೋದಿಲ್ಲ, ತಡೆ ಹಿಡ್ದೈತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಕೊಟ್ಟೆ ನಾನು ಮಾತು ಕೊಟ್ಟೇನ್ ಸಾಹೇಬ್ರ, ಇವತ್ತು ನನಗಲ್ಲಿ ಮರ್ಯಾದಿಲ್ಲ, ನಾ ಅದ್ರ ಮುಗಿಸ್ಬೇಕಾಗೈತಿ, ಕಡೆಗೆ ನಾನು ಕೈಲಿಂದ ಹಾಕಿದ್ರು ಮುಗಿಸ್ಬೇಕಂದಾಗ ಇವ್ರು ಸಾಹೇಬ್ರು ಒಂದ ಮಾತು ಹೇಳಿದ್ರು. ಕರಡಿಗುಡ್ಡಕ್ಕೆ ಹಿಂದೊಂದು ಸಾಲಿ ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದ್ರು, ಇದು ಹೆಲ್ತ್ ಕ್ಯಾಂಪ್ ಬಂದಾಗ ಈ ಸದ್ಯ ಐದು ಲಕ್ಷ ರೂಪಾಯಿ ಕೊಡ್ತೇನೆ, ಕೆಲಸ ಚಾಲೂ ಮಾಡು, ಮತ್ತೆ ಇಲೆಕ್ಷನ್ ಮುಗಿದ್ಮೇಲೆ ಮತ್ತೆ ಅದಕ್ಕೆ ಏನ್ ಬೇಕು ಹಾಕಿ ಕೊಡ್ತೀನಿ, ಇವಾಗ ಮಲ್ಲಿಕಾರ್ಜುನ ದೇವಸ್ಥಾನನ ಮುಗಿಸ್ಕೊಡುವಂತ ಜವಾಬ್ದಾರಿಯನ್ನು ಈ ಮಾತು ಕೊಟ್ಟಿದಾಗ ಅದರಂತ ನಾನು ನಡ್ಕೋತೇನೆ ಅಂತ ಮಾತನ್ನು ಹೇಳ್ಯಾರ. ಅದ್ರ ಜವಾಬ್ದಾರಿ ಸಂಪೂರ್ಣ ನಮಗೈತಿ. ಅನುದಾನ ಬರ್ಲಿ ಅಂದ್ರು ಮೊನ್ನೆ ಬಂದಾಗ ಹಿರಿಯರು ಕುಡ್ದಾಗ ಅಂದಾಗ ನಾ ಕೈಲಿ ಹಾಕಿದ್ರು ಮಾಡ್ತೇವೆ, ನಮ್ ಜವಾಬ್ದಾರಿ ಮಾತು ಕೊಟ್ಟೇವೆ ಅಂತ ಹೇಳ್ಬಿಟ್ಟೆ. ಅದ್ರಾಗ ಎರಡು ಪ್ರಶ್ನೆ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ಈಗ ತಮ್ಮನ್ನು ಉದ್ದೇಶಿಸಿ ಸಮಯ ಬಹಳ ಆಗಿದೆ. ನಮ್ಮ.
ಹಾಗೂ ಎಲ್ಲ ಕರಡಿಗುಡ್ಡದ ನನ್ನ ಆತ್ಮೀಯ ಗ್ರಾಮವಾಸಿಗಳೇ, ತಾಯಂದಿರೇ, ಬಹಳ ಹೊತ್ತು ಮಾತಾಡ್ಲಿಕ್ಕೆ ಮನಸ್ಸಾಗುದಿಲ್ಲ. ಯಾಕಂದ್ರ ಅರ್ಧ ಜನಕ್ಕೇನೋ ನೆರಳು ಸಿಕ್ಕೈತಿ, ಇನ್ನು ಅರ್ಧ ಜನಕ್ಕೆ ನೆರಳು ಸಿಕ್ಕಿಲ್ಲ. ನಾನು ಇಷ್ಟ ಹೇಳ್ತೇನೆ, ಕರಡಿಗುಡ್ಡ ನನಗೆ ಬಹಳ ಸರ್ತೆ ಬಹಳ ಜನ ಹೇಳ್ಯಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಾಜುಕಿದ್ದು ನಾವು ಇಬ್ಬರ ಒಂದು ಸಂದರ್ಭದೊಳಗಿದ್ದಾಗ ಕೇಳಿದ್ರ, ನಿನ್ನ ಕ್ಷೇತ್ರದಾಗ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮತ ಬಿದ್ದಂತಹ ಊರು ಯಾವುದು ಅಂತ. ನೀವು ನಂಬ್ರಿ ಬಿಡ್ರಿ, ನಾ ಮೊದ್ಲೇ ಹೆಸರು ಹೇಳಿದ್ದ ಕರಡಿಗುಡ್ಡ ಅನ್ನುವಂತ ಮಾತನ್ನ. ನಿಮ್ಮ ಆಶೀರ್ವಾದದ ಬಲ ಇಟ್ಟು ಜೋರಾತ್ ಹೋಸರ್ತೆ ಪ್ರಧಾನಮಂತ್ರಿಗಳು ನನಗೆ ಮೂರು ಖಾತೆಯನ್ನು ಕೊಟ್ಟು ಡೆಲ್ಲಿ ಒಳಗಿದ್ದು ನೀ ಕೆಲಸ ಮಾಡು, ದೇಶದ ಕೆಲಸ ಮಾಡು ಅಂತ ಹೇಳಿದ್ರು. ಅದ್ರೊಳಗ ಒಂದು ನಿಮ್ಮ ನನ್ನ ಖಾತೆ ಅಂತಂದ್ರ ನಿಮ್ಮ ಮನ್ಯಾಗೇನ್ ಲೈಟ್ ಹತ್ತಾವಲ್ಲ ಅದ್ರ ಖಾತೆ ನನ್, ಅಂದ್ರೆ ಕರೆಂಟ್ ಕರೆಂಟ್ ಉತ್ಪಾದನೆ ಮಾಡುವಂತದ್ದ ಏನ್ ಬೇಕು, ಕಲ್ಲಿದ್ಲು ಬೇಕು. ದೇಶದಾಗ ಏನ್ ಕರೆಂಟ್ ಉತ್ಪಾದನೆ ಆಗ್ತೈತಿ, ಎಂಬತ್ ಪರ್ಸೆಂಟ್ ಕಲ್ಲಿದ್ಲಿಂದ ಉತ್ಪಾದನೆ ಆಕೈತಿ. ನಮ್ ದೇಶದಾಗ ಸಿಕ್ಕಾಪಟ್ಟೆ ಕಲ್ಲಿದ್ಲೆ ಐತಿ. ಬಿಹಾರದಾಗ, ಮಧ್ಯಪ್ರದೇಶದಾಗ, ಜಾರ್ಖಂಡ್ದಾಗ, ಒಡಿಶಾದಾಗ, ಮತ್ ವೆಸ್ಟ್ ಬಂಗಾಳ, ಪಶ್ಚಿಮ ಬಂಗಾಳದಾಗ, ಈ ರೀತಿ ಹಲವಾರು ರಾಜ್ಯಗಳಲ್ಲಿ ಸಿಕ್ಕಾಪಟ್ಟೆ ಕಲ್ಲಿದ್ಲು ಐತಿ. ಆದ್ರೆ ನಮ್ ಕಾಂಗ್ರೆಸ್ದವ್ರು ಕಲ್ಲಿದ್ಲು ತೆಗಿತಿರ್ಲಿಲ್ಲ. ಎಷ್ಟು ವರ್ಷ ಇದ್ರು ಅವರು? ಅರವತ್ತು ವರ್ಷ ಆಡಳಿತದಾಗಿದ್ರು. ಮೋದಿಯವರು ನನಗೊಂದು ಸವಾಲ್ ಹಾಕಿದ್ರು, ಇದು ಬಹಳ ದೊಡ್ಡ ಖಾತೆ, ಡೆಲ್ಲಿ ಒಳಗಿದ್ದು ಐದು ವರ್ಷದೊಳಗ ಕಲ್ಲಿಡಿ ಇಡೀ ದೇಶದಾಗ ಮತ್ತು ಡೆಲ್ಲಿ ಒಳಗೆ ಕೂತು ಸರ್ಕಾರಿ ಕಂಪನಿಗಳು, ಪ್ರೈವೇಟ್ ಕಂಪನಿಗಳು ಎಲ್ಲರಿಗೂ ಮಾತನಾಡಿಸಿ ಹಂತ ಹಂತವಾಗಿ ಎಲ್ಲಾ ನಿಯಮಗಳನ್ನ ಬದಲಾವಣೆ ಮಾಡಿ ಇವತ್ತು ದೇಶದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಡಬಲ್ ಆಗೈತಿ. ಹಿಂಗಾಗಿ ಕರೆಂಟಿನ ತಾಪತ್ರೆ ನಿಮಗಿಲ್ಲ. ಮಳಿ ಬರ್ಲಿಲ್ಲ ಅಂದ್ರೂ ಕರೆಂಟಿನ ತಾಪತ್ರೆ ಇಲ್ಲ. ಇವರು ಪುಕಟ್ ಕೊಡ್ತೀವಿ ಅಂತ ಹೇಳಿ ಅವ್ರ ಬಿಲ್ ಜಾಸ್ತಿ ಆಕೈತೆ, ನಡು ನಡು ಕಟ್ ಮಾಡ್ಬೋದು ನಿಮ್ಗೆ. ಹಾಗಾಗಿ ನಿಮ್ಮ ಆಶೀರ್ವಾದದ ಬಲ ಬಹಳ ಇದೆ. ನಾನು ಬಹಳ ದೊಡ್ಡ ಕೆಲಸದಲ್ಲಿ, ದೇಶದ ದೊಡ್ಡದಲ್ಲಿ ತೊಡಿಕೊಂಡಿದ್ದರಿಂದ ನಾನಿಲ್ಲಿ ಹಲವಾರು ಬಾರಿ ಕರಡಿಗುಡ್ಡಕ್ಕೆ ಬಂದಿದ್ರು. ಮೊದಲು ಎಷ್ಟು ಬರ್ತಿದ್ದೆ ಅಷ್ಟು ಬಂದಿಲ್ಲ, ಮೊದಲು ಹಗಲೆಲ್ಲ ಬರ್ತಿದ್ದೆ ನಾನು. ಆದ್ರೆ ನಾ ಇಷ್ಟು ಮಾತು ಹೇಳ್ತೇನೆ, ನಾನು ಎಲ್ಲೇ ಇದ್ರೂ ನಿಮ್ಮನ್ನ ಮಾತ್ರ ನಾನು ಮರ್ತಿಲ್ಲ. ಕ್ಷೇತ್ರದ ಅಭಿವೃದ್ಧಿಯನ್ನ ನಮ್ಮ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ಎಲ್ಲಿಯೂ ಆಗಿಲ್ಲ. ಹರ್ ಘರ್ ನಲ್ ಜಲ್ ನಮ್ಮಲ್ಲಿ ಶುರು ಆತ್. ನಮ್ ನಮ್ಮ ನಮ್ಮ ರಾಜ್ಯ ನಮ್ಮ ಜಿಲ್ಲೆಯಲ್ಲೇ ಮೊದಲೇ ಶುರು ಆತ್. ಶುರು ಆದ ನಂತರ ಕೆಲವು ಹಳ್ಳಿ ಒಳಗ ನಿಮ್ಮಲ್ಲಿ ಇರ್ಬೋದು, ಮಲಪ್ರಭಾ ನೀರು ಇರ್ಬೋದು, ಇಲ್ಲಿಯೂ ಅಲ್ಲ, ಹ್ಮ್ ಕೆಲವು ಹಳ್ಳಿಯೊಳಗಿಲ್ಲ, ಬಹಳ ಹಳ್ಳಿಯೊಳಗಿಲ್ಲ, ಹದ್ನಾಲ್ಕು ಹಳ್ಳಿಯೊಳಗೆ ಅಷ್ಟೇ ಐತಿ. ಇಡೀ ನಮ್ಮ ಕ್ಷೇತ್ರದಲ್ಲಿ ಬರುವಂತ ನಾಲ್ಕುನೂರು ಚಿಲ್ಲರೆ ಹಳ್ಳಿಯೊಳಗಿಲ್ಲ. ನಾನು ಮೋದಿಯವ್ರಿಗೆ ಹೇಳಿದೆ, ಎಲ್ಲಾ ಹಳ್ಳಿಗಳಿಗೂ ಮತ್ತು ಇಲ್ಲೂ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಎಲ್ಲಾ ಹಳ್ಳಿಗಳಿಗೂ ನಾವು ನಳದ ಮೂಲಕ ನೀರು ಕೊಡ್ತಾ ಇದ್ದೀವಿ, ಆದ್ರೆ ಕೆಲವು ಹಳ್ಳಿಯೊಳಗೆ ನೀರೇ ಇಲ್ಲ ಅಂತ. ಅದಕ್ಕೆ ಏನ್ ಮಾಡ್ಬೇಕಂತ ಅಂತ ಕೇಳಿದ್ರು. ನಾನು ಹೇಳಿದೆ ಅಂತ ಹೇಳಿದೆ, ಹದ್ನಾಲ್ಕು ನೂರು ಕೋಟಿ ರೂಪಾಯಿ ಕೊಟ್ರೆ ಕೆಲಸ ಶುರು ಆಗತ್ತೆ. ನಿಮ್ಮ ಸಮೀಪ ಐತಿ ಎಲ್ಲಮ್ಮನ ಗುಡ್ಡ, ಅಲ್ಲಿ ಹೋಗಿ ನೋಡಿ ಬರ್ರಿ. ಅಮ್ಮಿನ ಬಾವಿ ತನಕ ಪೈಪ್ ಲೈನ್ ಹಾಕಿವಿ, ನೋಡಿರಿಲ್ಲ? ಆ ಪೈಪ್ ಲೈನ್ ಇನ್ನೊಂದು ವರ್ಷದಾಗ ಎಲ್ಲ ಕಡೆ ಕೂಡಿಸ್ತೀವಿ. ನಿಮ್ಮಲ್ಲಿ ಕೂಡ ಇನ್ನೂ ಸುಧಾರಣೆ. ಯಾಕಂದ್ರ ಈಗೇನ್ ನಿಮಗೆ ನೀರು ಮಲಪ್ರಭಾ ಬರ್ತೈತೆ, ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋ ಲೈನ್ ನಿಂದ ನಿಮಗೆ ನಾವು ಅದನ್ನ ಪೈಪ್ ಒಂದು ಸಪರೇಟ್ ಆದ ಲೈನ್ ಹಾಕುವಂತಹದ್ದಕ್ಕೆ ನರೇಂದ್ರ ಮೋದಿ ಅವರು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋರು ನಾವು ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡವಾ ಅಂದವ್ರು ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ, ನಿಮ್ಗೆ ಕೊಟ್ಟಾರ? ರೇಷನ್ ಅಂಗಡಿಯವ್ರಿಗೆ ಕೇಳ್ರಿ ಅಕ್ಕಿ ಯಾರ್ದಂತ ಹೇಳಿ, ಮೋದಿಯವ್ರದ್ದು ಅಂತ ಹೇಳ್ತಾರೆ. ಅವ್ರ ಜೀವನ ನಡೀತಿರೋದೇ ಮೋದಿಯವರ ಅಕ್ಕಿಯಿಂದ. ರೇಷನ್ ಅಂಗಡಿಯವರು ನನ್ನ ಕಡೆ ಎಲ್ಲ ಬಂದಿದ್ದಾರೆ, ನಾವು ನಿಮ್ ಪರವಾಗಿ ಕ್ಯಾನ್ವಾಸ್ ಮಾಡ್ತೀವ್ರಿ, ಹೋದ್ ಸರ್ತಿ ಅರ್ಧ ಮಂದಿ ಮಾಡಿದ್ವಿ, ಅರ್ಧ ಮಂದಿ ಮಾಡಿದ್ದಿಲ್ಲ ಅಂದ್ರು. ಯಾಕ್ರಿ ಅಂತ ಯಾಕಪ್ಪ ಅಂತ ಕೇಳಿದ್ ನಾನು. ಹಂಗೂ ಹಿಂಗೂ ಇತ್ರಿ ಹೋದ್ ಸರ್ತಿ, ಈ ಸರ್ತಿ ಎಲ್ಲರೂ ಒಟ್ಟಾಗಿ, ಯಾಕಂದ್ರ ನಿಮ್ಮ ಐದು ಕೆಜಿಯಿಂದ ನಮ್ಮ ರೇಷನ್ ಅಂಗಡಿ ನಡೀತಿರೋದು ಅಂತ ಹೇಳಿದ್ರು. ಐದು ಕೆಜಿ ಅಕ್ಕಿ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಯೋಜನೆ ಆರ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಬರ್ತೈತಿ. ಯಡಿಯೂರಪ್ಪ ಇದ್ದಾಗ ಶುರು ಮಾಡಿದ್ರು. ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಬರ್ತೈತಿ. ಗ್ಯಾಸ್ ಸಿಲಿಂಡರ್ ಫ್ರೀ ಕೊಟ್ಟಿವಿ ಎಲ್ಲರಿಗೂ. ಶಹರದಾಗಂತೂ ಪೈಪ್ಲೈನ್ ಮೂಲಕ ಗ್ಯಾಸ್ ಕೊಡೋ ಶುರು ಮಾಡ್ಯಾರ ಈಗ ಮೋದಿ ಅವರು. ಯಾರಿಗೂ ಸಿಲಿಂಡರ್ ತ್ರಾಸ ಬೇಡ, ಯಾಕಂದ್ರೆ ಹಳ್ಳಿಯೊಳಗೆ ನಾವು ಗ್ಯಾಸ್ ಮೂಲಕ ಸಿಲಿಂಡರ್ ಮೂಲಕ ಗ್ಯಾಸ್ ಕೊಡೋಣ, ಸಿಟಿ ಒಳಗೆ ಪೈಪ್ಲೈನ್ ಮೂಲಕ ಕೊಡೋಣ ಅಂತ ಶುರು ಮಾಡ್ಯಾರ. ಅದೇ ರೀತಿ ನಮ್ಮ ಡ್ರೋನ್ ದೀದಿ ಅಂತ ಶುರು ಮಾಡ್ಯಾರ. ಸ್ವಸಹಾಯ ನಿಧಿಗೆ, ಸ್ವಸಹಾಯ ಗುಂಪುಗಳಿಗೆ ಈ ಒಂದು ಡ್ರೋನ್ ಟ್ರೈನಿಂಗ್ ಅನ್ನ ಕೊಡ್ತಾರ ಮತ್ತು ಡ್ರೋನ್ ಖರೀದಿ ಮಾಡ್ಲಿಕ್ಕೆ ಅದಕ್ಕೆ ದುಡ್ಡು ಕೊಡ್ತಾರೆ. ಡ್ರೋನ್ ದಿಂದ ನಮಗೇನ್ ಫಾಯ್ದೆ ಅಂತ ಕೇಳ್ಬೋದು ನೀವು. ಈಗ ನ್ಯಾನೋ ಯೂರಿಯಾ ಬಂದೈತಿ, ನ್ಯಾನೋ ಡಿ ಎ ಪಿ ಬಂದೈತಿಲ್ಲ, ಆ ತರ ಏನೇನ್ ಔಷಧ ಅದಾವ ಒಂದು ತಾಸ್ನಾಗ ಡ್ರೋನ್ ಮೂಲಕ ನೀವು ನಿಮ್ಮ ಹೊಲ ಮಾಡಿ ಮುಗಿಸ್ಬಿಡೋದು ಒಂದು ಅರ್ಧ ತಾಸ್ನಾಗ. ಹೆಂಗ ಟ್ರ್ಯಾಕ್ಟರ್ ಬಂದ್ಮೇಲೆ ಒಂದು ಪರಿವರ್ತನೆ ಆತು, ಅದಕ್ಕಿಂತ ದೊಡ್ಡ ಪರಿವರ್ತನೆ ಡ್ರೋನ್ ಮೂಲಕ ಆಗ್ತದೆ. ಮತ್ತು ಆ ಡ್ರೋನ್ ನಡೆಸ್ಲಿಕ್ಕೆ ನಮ್ಮ ಮಹಿಳೆಯರಿಗೆ, ನಮ್ಮ ತಾಯಂದಿರಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಫ್ರೀ ಟ್ರೈನಿಂಗ್ ವ್ಯವಸ್ಥೆಯನ್ನ, ಫ್ರೀ ಟ್ರೈನಿಂಗ್ ಎಲ್ಲ ಟ್ರೈನಿಂಗ್ ತಗೋಬೇಕಾದ್ರೆ ಅವರಿಗೆ ಸ್ಟೈಫಂಡ್ ಕೊಡುವಂತಹ ವ್ಯವಸ್ಥೆ ಕೂಡ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅಂದ್ರೆ ನರೇಂದ್ರ ಮೋದಿ ಯೋಜನಾ ಏನು ಅಂತಂದ್ರ ವೋಟ್ ಸಲುವಾಗಿ ಬರೇ ವೋಟ್ ಬ್ಯಾಂಕಿಗಾಗಿ ಮಾಡೋದಲ್ಲ. ನರೇಂದ್ರ ಮೋದಿ ಅವರಿಗೆ ಈಗಾಗಲೇ ಅವರು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ ಆತು, ಅವರು ಮುಖ್ಯಮಂತ್ರಿಯಾಗಿ ಹನ್ನೆರಡು ಹದಿಮೂರು ವರ್ಷ ಇದ್ರು, ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷ ಅವರಿಗೆ. ಅವ್ರಿಗೇನ್ ಆಗ್ಬೇಕಾಗಿಲ್ಲ, ಸಂಸಾರನೂ ಇಲ್ಲ. ಆದರೆ ದೇಶವನ್ನ, ದೇಶದ ಬಡ ಜನರನ್ನ ಸ್ವಾವಲಂಬಿಯನ್ನಾಗಿ ಮಾಡಿ ಬಡತನ ಮುಕ್ತ ಭಾರತವನ್ನ ಮಾಡಬೇಕನ್ನುವಂತ ಕಾರಣಕ್ಕಾಗಿ ಅವ್ರು ಕೆಲಸ ಮಾಡ್ತಾರೆ. ಮೋದಿ ಅಭಿಬಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಿದ್ರಲ್ಲ ಮೊನ್ನೆ, ಅಭಿಬಿ ಪಿಕ್ಚರ್ ಬಾಕಿ ಹೇ ಅಂತಂದ್ರ ಇವತ್ತು ಬಡತನ ಹಸಿವು ಮುಕ್ತ ಭಾರತವನ್ನ ನಿರ್ಮಾಣ ಮಾಡಿಯೇ ನಾ ಹೋಗ್ತೀನಿ ಅನ್ನುವಂತ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆಲ್ಲ ತಯಾರಿ ಮಾಡಿದ್ದಾರೆ. ದೇಶದ ಆರ್ಥಿಕತೆಯನ್ನ ಆ ಕಾರಣದಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಧಾರಣೆ ಮಾಡಿದ್ದಾರೆ. ಮೊದಲು ಭಿಕ್ಷುಕರ ದೇಶ ಅಂತ ಕರೆಸಿಕೊಳ್ತಾ ಇದ್ದಂತಹದ್ದು ಭಾರತ ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆರ್ಥಿಕವಾಗಿ ಸಬಲಾಗಿ ಜಗತ್ತಿನ ಐದನೇ ಆರ್ಥಿಕ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ. ಹಾಗಾಗಿ ಈ ರೀತಿ ಹಲವಾರು ಸಾಧನೆಗಳನ್ನ ಮಾಡಿ ಹಾಗಾಗಿ ಜಗತ್ತು ನಮ್ಮನ್ನ ಗೌರವಿಸ್ತಾ ಇದೆ. ಅದೇ ರೀತಿ ವಿದೇಶದಿಂದ ಬಂದು ಟೆರರಿಸ್ಟ್ಗಳು ಬಂದು ನಮ್ಮ ಮೇಲೆ ಬಾಂಬ್ ಹಾಕಿ ಹೋಗ್ತಾ ಇದ್ರು. ಇವತ್ತು ರಾಮೇಶ್ವರ ಕೆಫೆ ಬಿಟ್ರೆ ಎಲ್ಲರೂ ಬಾಂಬ್ ಇದ್ದಾವೇನು? ಎಲ್ಲೂ ಬಿದ್ದಿಲ್ಲ ಕಳೆದ ಹತ್ತು ವರ್ಷದೊಳಗೆ. ಯಾಕಂದ್ರೆ ಯಾರು ಬಾಂಬ್ ಹಾಕ್ತಿದ್ರಲ್ಲ ಅವರ ಮನೆ ಅರ್ಥಾತ್ ಪಾಕಿಸ್ತಾನದ ಒಳಗೆ ಹೊಕ್ಕು ಅವ್ರನ್ನ ಹೊಡೆಯುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಮೊದಲಾದ್ರ ಬಾಂಬ್ ಹಾಕಿ ಅವ್ರು ಹೋಗ್ತಿದ್ರು, ನೂರಾರು ಜನ ಸಾಯ್ತಿದ್ರು, ನಾವು ಮೇಣಬತ್ತಿ ಹಚ್ತೀವಿ. ಹಾಗಾಗಿ ಆದ್ರೆ ಕಾಂಗ್ರೆಸ್ ಪಾರ್ಟಿ ನೀತಿ ಹೆಂಗದ? ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಇಲ್ಲ ಇದನ್ನ ಆತಂಕವಾದಿಗಳು ಮಾಡ್ಯಾರ ಅಂತ ಹೇಳಲಿಕ್ಕೆ ಸಹಿತ ತಯಾರಿಲ್ಲ. ಅದು ಸಿಲಿಂಡರ್ ಬ್ಲಾಸ್ಟ್ ಅಂತ, ಮೊದಲು ಸಿಲಿಂಡರ್ ಬ್ಲಾಸ್ಟ್ ಅಂತ. ಆ ನಂತರ ಇನ್ನೊಬ್ಬ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಅವ್ರೇನ್ ಹೇಳಿದ್ರು, ಎರಡು ಹೋಟೆಲ್ ನಡುವ ಸ್ಪರ್ಧೆ ಅದ, ಅವ್ ಇನ್ನೊಬ್ರು ಹೋಟೆಲ್ನವ್ರು ಇಟ್ಟಾರ ಅಂತ ಹೇಳಿ. ಇವ್ರದ್ದೆಲ್ಲ ನೋಡ್ಕೊಂಡು ನರೇಂದ್ರ ಮೋದಿ ಅಮಿತ್ ಶಾ ಅವ್ರು ಹೇಳಿದ್ರು, ಇದು ಟೆರರಿಸ್ಟ್ ಐತಿ, ಇವ್ರನ್ನ ಬಿಟ್ರ ದೇಶದಾಗ ಬೇರೆ ಕಡೆ ಇದೆ ಉದ್ಯೋಗ ಮಾಡ್ತಾರ, ಈ ಕೇಸ್ ನಾವು ತಗೋತೀವಿ ಅಂತೇಳಿ ಭಾರತ ಸರ್ಕಾರ ಈ ಕೇಸ್ ತಗೊಂಡು ಯಾರು ಬಾಂಬ್ ಹಾಕಿದ್ರು ಅವ್ರನ್ನ ಹೆಡೆ ಮುರುಗಿ ಕಟ್ಟಿ ಅವ್ರು ಯಾರಿಗೆ ಸಪೋರ್ಟ್ ಮಾಡಿದ್ರು ಅವ್ರು ಅಷ್ಟನ್ನು ಒದ್ದೊಳಗೆ ಹಾಕ್ಯಾರ. ಇವರಾದ್ರೆ ಇವ್ರು ಅಷ್ಟ ಚಾಪಿ ಹೆಚ್ಚಿ ಬಿಟ್ಟು ಬಿಡ್ತಿದ್ರು, ಮುಚ್ಚಾಕ್ತಿದ್ರು ಕೇಸ್. ಇವ್ರ ಕಾಲದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರ ಏ ಅಂದಿಲ್ಲ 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 ಅಂತ. ನೀವು ನೋಡಿದ್ರಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು ವಿಧಾನಸೌಧದಾಗ ಅಂದಾರಿ, ನಾಚಿಕೆ ಬರ್ಬೇಕು ಈ ಸಿದ್ದರಾಮಯ್ಯಗ. ಅದ್ರ ಪರಿಣಾಮ ಏನಾಯ್ತು? ಎಲ್ಲಿ ಬೇಕಾದಲ್ಲೇ ಬಹುಸಂಖ್ಯಾತ ಸಮಾಜದವ್ರನ್ನ ಕೊಲೆ ಮಾಡೋದು ಶುರು ಆಯ್ತು. ಮೊನ್ನೆ ಹುಬ್ಬಳ್ಳಿ ಒಳಗೆ ಏನಾಯ್ತು? ನೇಹಾ ಹಿರೇಮಠ, ನಾನು ಪಬ್ಲಿಕ್ ಅಂದ್ರೆ ಸಾರ್ವಜನಿಕ ಜೀವನದಾಗಿದ್ದೇನೆ. ಬಹಳ ಜನ ನಾನು ಸತ್ತವ್ರ ಮನೆಗೆ ಅಥವಾ ತೀರ್ಕೊಂಡವ್ರು, ಆತ್ಮಹತ್ಯೆ ಮಾಡ್ಕೊಂಡವ್ರು, ಆಕ್ಸಿಡೆಂಟ್ ಸತ್ತವ್ರ ಮನೆಗೆ ಹೋಗ್ತೀನಿ, ಅವ್ರ ಹಣ ನೋಡಿರ್ತೇನೆ. ಆ ದುರ್ದೈವದಿಂದ ಯಾರು ಸಾಯಬಾರ್ದು, ಅದಕ್ಕೆ ನಾ ದುರ್ದೈವ ಅಂದೇನೆ.
ಆದ್ರೆ ಈ ಪ್ರಮಾಣದ ಹೊಡೆದಂತ ಚುಚ್ಚಿದಂತ ಹೆಣನ ಒಮ್ಮೆ ನೋಡಿಲ್ಲ. ನನ್ನ ತಲೆ ಒಂದ್ಸರ್ತಿ ಸುತ್ತಿ ಬಂತು. ಅದಕ್ಕೂ ಸಹಿತ ಅವರ ಅವರ ತಂದೆ ಏನ್ ಹೇಳಿದ್ರು, ನನ್ನ ಮಗಳನ್ನ ಮತಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಕಿ ಒಲ್ಲೆ ಅಂದಿದ್ದಕ್ಕೆ ಕೊಲೆ ಮಾಡಿದ್ರು ಅಂತ ಹೇಳಿದ್ರಲ್ಲ. ಕಾಂಗ್ರೆಸ್ ಪಾರ್ಟಿಯವ್ರು ಏನ್ ಹೇಳ್ತಾರ? ಕಾಂಗ್ರೆಸ್ ಪಾರ್ಟಿಯವ್ರು ಹೇಳ್ತಾರ ಇಲ್ಲ ಇಲ್ಲ, ಅದು ಅವ್ರ ಪರ್ಸನಲ್, ಮುಖ್ಯಮಂತ್ರಿ ಉಡಾಫೆ ಉತ್ತರ, ವೈಯಕ್ತಿಕ ಅವರು. ಇನ್ನೊಬ್ಬ ಹೇಳ್ತಾರೆ ಲವ್ ಅಫೇರ್ ಇತ್ತಂತ. ಏನೇ ಇದ್ರೆ ಕೊಲ್ಬೇಕಾಕ? ಯಾರೇ ಕೊಲ್ಲಿಕ್ಕೆ ಯಾರಿಗಾರ ಅಧಿಕಾರ ಐತೆ? ಇವತ್ತು ನಾವು ಸುರಕ್ಷಿತವಾಗಿ ಉಳಿಬೇಕು ಅಂತಂದ್ರ ನರೇಂದ್ರ ಮೋದಿ ಬರಬೇಕು ಮತ್ತು ನಮ್ಮ ಈ ತರದ ಯಾರು ಮಾಡ್ತಾರ ಅವ್ರನ್ನ ಒದ್ದು ಒಳಗೆ ಹಾಕುವ ಕೆಲಸ ಆಗ್ಬೇಕು. ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ್ರನ್ನ ಹಿಂದೆ ಕುಕ್ಕರ್ ಬ್ಲಾಸ್ಟ್ ಆಗಿತ್ತು, ಅವ್ರನ್ನ ಬ್ರದರ್ ಅಂದ್ರು. ಈ ರೀತಿಯಾದಂತಹ ಧೋರಣೆಯನ್ನ ಹೊಂದಿದ್ದಾರೆ. ಮೊನ್ನೆ ನಮ್ಮ ಇದ್ರೊಳಗ ಯಾದಗಿರಿ ಒಳಗ ಯಾರೋ ಚಪಾತಿ ಕೊಡ್ಲಿಲ್ಲ ಅಂತ ಅವನ್ ದಲಿತ ವ್ಯಕ್ತಿನ ತಗೊಂಡೋಗಿ ಖಲಾಸ ಮಾಡಿದ್ರು. ಅವನು ಭಯ ಜನ. ದೇಶ ಇವ್ರ ಕೈಯಾಗ ಸುರಕ್ಷಿತ ಉಳಿದಿಲ್ಲ. ಮತ್ತೆ ಇವ್ರೇನ್ ಗ್ಯಾರಂಟಿ ಕೊಡ್ತಾರಲ್ಲ, ಇದೊಂದು ಎಲೆಕ್ಷನ್ ಬಾಳ ಆದ್ರ Z P T P election ಆದ್ಮೇಲೆ ಬಂದ್ ಆಗ್ತದೆ, ದಿವಾಳಿ ತೆಗೆದಾರ ಇವ್ರು.